Trump ನಿರ್ಧಾರ ಮತ್ತು ಸರ್ ಇವರು ನಡ್ಕೊಳ್ತಾ ಇರೋ ರೀತಿ ಇದನ್ನು ಹೇಗೆ ನೋಡ್ಬೇಕು?
ಯಾರು ನಡ್ಕೊ
ಟ್ರಂಪ್ ಅವರ ನಿರ್ಧಾರ ಮತ್ತು ಟ್ರಂಪ್
ಏನ್ ಮಾಡಬೇಕಾಗಿತ್ತು?
ಕೋಳ ಹಾಕಿ
ಮೈಸೂರು ಪೇಟ ಹಾಕ್ಬಿಟ್ಟು ಹಾರ ಹಾಕ್ಬಿಟ್ಟು ಕಳಿಸ್ಕೊಡ್ಬೇಕಿತ್ತು. ಏನು ಮಾಡಬೇಕಿತ್ತು ಅವ್ರನ್ನ? ಏನು ಅವ್ರನ್ನೇನು ಸ್ವಾತಂತ್ರ್ಯ ಹೋರಾಟಗಾರರ ಥರ ಎಲ್ಲರೂ ಬಣ್ಣಿಸ್ತಾ ಕೂತಿದ್ದೀರಲ್ಲ ಎಲ್ಲರೂ.
ಖತಮ್, bye bye, tata, good bye, Gaya.
ಹೋಗಿದ್ದೆ ಅಕ್ರಮವಾಗಿ ಹೋಗಿದ್ದಾರೆ.
ಕಚಡಗಳನ್ನು ತಗೊಂಬಂದು ಇವ್ರಿಗೆ ಕೋಳ ಹಾಕಿ ಕೈಗೆ ಹಾಕ್ಬಿಟ್ಟು ಕಳಿಸಿದ್ದು ನಮ್ಮ ದೇಶಕ್ಕೆ ಅವಮಾನ ಅಂತೆ. ಈ ಘನತೆ ವೆತ್ತ ಕಚಡ ನಮ್ಮ ಎಂಪಿಗಳಿಗೆ ಅವಮಾನ ಅಂತೆ.
ಅಲ್ಲ, ಇದರಿಂದ ದೇಶಕ್ಕೆ ಅವಮಾನ ಆಯ್ತು ಅಂತ ಹೇಳ್ತಾ ಇಲ್ಲ.
ದೇಶದ ಹೆಸರಿನಲ್ಲಿ ಕಳ್ಳರ ಥರ, ಕಂತ್ರಿಗಳ ಥರ ನುಸುಳ್ಕೊಂಡು ಓಡೋಗಿದ್ದು ನಮ್ಮ ದೇಶಕ್ಕೆ ಅವಮಾನ ಅಲ್ವಂತ?
ಎಕ್ಸಾಕ್ಟ್ಲಿ, ಎಸ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅದ್ಯಾಕೆ ಹಂಗೆ ನೋಡ್ತಾ ಇಲ್ಲ ಇದನ್ನ? ಅವನು ಅಟ್ಲೀಸ್ಟು ವಿಮಾನಕ್ಕೆ ಕಳಿಸ್ದ ಪಾರ್ಟಿ ತಗೊಂಡೋಗ್ಬಿಟ್ಟು ಗ್ವಾಂಟಾನಮೋ ಬೇಗೋ ಗ್ವಾಟಮಾಲಾದ ಜೈಲ್ಗೋ ಎಷ್ಟು ಬಿಸಾಕ್ಬಿಟ್ಟಿದ್ರೆ ನರ್ಕ ನರ್ಕ ಸಾಯೋರು.
ಜೈಲಲ್ಲಿ ಹಾಕಿ
ಮುಖ ನೋಡಕ್ ಆಗ್ತಿರ್ಲಿಲ್ಲ.
ಯಾವನ್ರಿ ಇವನನ್ನು ಹೋಗು ಅಂದವನು ಹೇಳ್ತಿದ್ಲು, ಲೋನೆಲ್ಲ ತೆಗೆದು ಬಿಡ್ಬೇಕಂತೆ, ಅವನಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕಂತೆ.
ಅದು ಕಳ್ಳು
ಮಹಾತ್ಮ ಗಾಂಧಿ ಇದು ರಾಜ್ಘಾಟಲ್ಲಿ ಪಕ್ಕದಲ್ಲಿ ಅವನು ಕೂತ್ಕೊಳ್ಳೋಕೆ ಒಂದು ಕುರ್ಚಿ ಹಾಕಿ ಕೊಡ್ತೀವಿ.
ಪಂಜಾಬ್ ಸಚಿವರೊಬ್ರು ಹೇಳ್ತಾ ಇದ್ರು ಸರ್, ದೇಶದ ಆರ್ಥಿಕತೆ ಕೊಡುಗೆ ನೀಡಿದವರು ಅಲ್ಲಿಗೆ ಶಾಶ್ವತ ನಿವಾಸ ಕೊಡಬೇಕಿತ್ತು ಅಂತ.
ಇವನು ತಾತನ ಮನೆ ಇದು. ಇಂದ ಓಡ್ ಬಂದಿದಾರಲ್ಲ ಕಂತ್ರಿಗಳು, ಕಚಡಗಳು, ಕಳ್ಳರು, ದರೋಡೆಕೋರರು, ಕ್ರಿಮಿನಲ್ಗಳು. ಅವ್ರಿಗೆ ಏನ್ ಮಾಡ್ಬೇಕು ಅವ್ರಿಗೆ?
ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ. ಅವ್ರ.
ಹರ ಹಾಕಿ ಮಲ್ಲಿಗೆ ಹೂವಿಂದು
ಮೈಸೂರು
ಹಿಂಗೊಂದು ಸ್ವಲ್ಪ ಹತ್ರ ಹಿಡ್ಕೊಂಡು ಹಿಂಗೆ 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 ಹೊಡೆದೋಗೆ ಕಳಿಸ್ ಇದು ಮಾಡ್ಬೇಕಂತ ಯಾಕೆ ಬಿಸಾಕ್ತಾ ಇರ್ಬೇಕು ಸಮುದ್ರಕ್ಕೆ.
ಕಳಿಸ್ಕೊಡು.
To you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಬೇಕಾದ್ರೆ ಈಚ್ಕೊಲ್ದಿರ್ ಹೋಗಿ ಸಾಯಿ ಅಂತ ಯಾವನ್ ಬರಕ್ಕೆ ಹೇಳ್ದವನು ಇವ್ರನ್ನೆಲ್ಲ?
ಯಾವ ಬೋಳಿ ಮಗ ಹೇಳ್ದರಿ?
We will sit out and wait ಅಂತೆ. ನೀವು ಒಬ್ಬರೇ ಬೇಕಾ ಸಿಟ್ ಔಟ್ ಅಂಡ್ ವೆಯ್ಟ್ ಮಾಡ್ಕೊಳಕ್ಕಿಲ್ಲಿ?
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಇದು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ದು ಉತ್ತರ. ಇದನ್ನ ನಾವೆಲ್ಲ ಓ very good very good very good ಅನ್ಬಿಡಕ್ಕೆ ನಾವೇನು ಮೋದಿ ಭಕ್ತರ? ಎಲ್ಲ ಹೇಳಿದ್ದಕ್ಕೆಲ್ಲ ಎಸ್ ಎಸ್ ಅನ್ನಕ್ಕಿಲ್ಲಿ.
ಇವನ್ ಮೈಲ್ ಹರಿತಾ ಇರೋದು ಸಂಘದ ಬ್ಲಡ್ ಅಲ್ವಾ? ಕೇಸ್ ನಮ್ದೇ ಗ್ಯಾರಂಟಿ.
ಎಸ್, ಅಪೋಸಿಷನ್ ಅವ್ರು ಇಷ್ಟು ಮಾತಾಡ್ತಿದ್ದಾರೆ, ಅವ್ರನ್ನೇನೋ ಸ್ವಾತಂತ್ರ್ಯ ಹೋರಾಟಗಾರರ ಟೈಪಲ್ಲಿ.
ಅಕ್ರಮ ವಲಸಿಗರನ್ನು
ಹೌದು.
ಅವರು ಅಕ್ರಮವಾಗಿ ಹೋಗಿರ್ಬೋದು, ಆದರೆ ಅವ್ರು ನಮ್ಮ ದೇಶೀಯರಲ್ವಾ?
ನೋಡ್ತಾ ನಾವು ಟೂ ಇಲ್ಲಿ ಉರಿಸ್ತಾನೆ. ಹೇಳಿದ್ನ ಹೇಳಿ, ಹೇಳಿದ್ನ ಹೇಳಿ.
ಕರ್ಕೊಂಬರೋದು ಹೀಗ
ಅಕ್ರಮವಾಗಿ ಓಡಿ ಹೋಗಿರಬಹುದು,
ಅಕ್ಕಿ ಕೊಟ್ಬಿಡ್ತೇನೆ ನೀನು.
ಒಂದು ನಾಲ್ಕು ಕಾಸು ತಗೊಂಡು ಅಥವಾ ತಿಂದೋ ಕೊಡದೇನೋ, ನಮ್ಮ ದೇಶದವನಲ್ವಾ ಮಲ್ಯ?
ಕೊಟ್ಬಿಟ್ನಲ್ಲ.
ಅಲ್ಲಿ ಹೋಗ್ಬಿಟ್ಟು ಕಳ್ಳರ ಥರ, ದರೋಡೆಕೋರ ಥರ ಇನ್ನೊಂದು ದೇಶಕ್ಕೆ ಹೋಗ್ಬಿಟ್ಟು ಭಿಕ್ಷುಕರ ಥರ ಅಲ್ಲಿ ನಿಂತ್ಕೊಂಡ್ಬಿಟ್ಟು ದುಡಿಯಕ್ಕೆ ಯೋಗ್ಯತೆ ಇಲ್ಲದೆ ಇರೋ ಇಲ್ಲಿ ದುರಾಸೆ ಹೋಗ್ಬಿಟ್ಟು ತಗಲಾಕೊಂಬಿಟ್ಟು ಸ್ವಾತಂತ್ರ್ಯ ಯೋಧ ಸುಭಾಷ್ ಚಂದ್ರ ಬೋಸ್ದು ಫಸ್ಟ್ ಕಜಿನ್ ನಾನೇ ಅನ್ನೋ ಥರ ಆಡ್ತಾನಲ್ಲ ಅವನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇಲ್ಲಿ ಬಂದ ತಕ್ಷಣ ಒಳಗಾಕ್ಬೇಕು 6 ತಿಂಗಳು ಬಾಯಿಲಿ ಅಂತ. ಅದಕ್ಕೆ ನಾವು ಕಾನೂನು ಮಾಡಬೇಕು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.